ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು Belagavi ದ ಇದ ಡೇ 2 ಬ್ಲಾಗ್ ರೀ. ನಿನ್ನೆದ ಡೇ 1 ಬ್ಲಾಗ ಖಡೆ ಬಜಾರ್ದ ಬ್ಲಾಗ ಅಪ್ಲೋಡ್ ಮಾಡೀನಿ ಈಗ. ಮತ್ತು ಇದು ಡೇ 2 ಈಗ ಟೈಮ್ 11:30 12 ಏನಾಗೈತಿ. ನಮ್ಮದು 10ರ ತನಕ ಏನಿತ್ತು ಅದು ನೇನು ರಾತ್ರಿ ಏನೋ ಹೇಳಿ ನಿಮ್ಗೆ ಕೆಲಸ ಐತೆ ಅಂತ ಹೇಳಿನಿ. ಆ ಕೆಲಸ ಮುಗಿಸ್ಕೊಂಡ ಈಗ 12 ಆಗೈತಿ, 12 12:30. ಸುವರ್ಣ ಸೌಧಕ್ಕೆ ಹೋಗೋ ಪ್ಲ್ಯಾನ್ ಐತ್ರಿ. ಸುವರ್ಣ ಸೌಧಕ್ಕೆ ಹೋಗ್ಬೇಕಂದ್ರೆ ಸಿಟಿ ಬಸ್ ಬರ್ಬೇಕು. ಅದಕ್ಕೆ ಈ ಸಿಟಿ ಬಸ್ ಬರೋ ಸಂಬಂಧ ಇಲ್ಲಿ ಕೂತೀವ್ರಿ. ಸಿಟಿ ಬಸ್ ಬತ್ತೈತೆ ತಿಳ್ಕೊರಿ, ಸಿಟಿ ಬಸ್ ಆಯ್ತು ಹೋಗ್ತೀವಿ. ಇಲ್ಲ ಸಿಟಿ ಬಸ್ ಲೇಟ್ ಆತಂದ್ರೆ ಆಟೋದಾಗ ಹೋಗೋ ಪ್ಲ್ಯಾನ್ ಐತ್ರಿ. ಅಲ್ಲಿ ತನಕ ಸ್ಟೇಟಿವ್ನಾಗ ರೀ. ಬರ್ರಿ. ಸುವರ್ಣ ಸೌಧಕ್ಕೆ ಹೋಗೋ ಬಸ್ ಏನೋ ಬರಾತಿಲ್ರಿ. ಆ ಬಸ್ ಲೇಟ್ ಆಗೈತಿ ಕಾಣ್ತೈತಿ. ಬೇರೆ ಬೇರೆ ಕಾಲೋನಿಗಳು ಬಸ್ಸ ಬರತ್ತಾವು, Suvarna ಸೌಧ ಬಸ್ ಬರವಾತ್ರಿ. ಇನ್ನು ಆಟೋ ಬುಕ್ ಮಾಡ್ಕೊಂಡು ಹೋಗೋದ ಮಾಡ್ಬೇಕ್ರಿ. ಇದು ಬಸ್ ನಮ್ಮ ತಂದು ಕೂತ್ರ ಬರವತ್ತು ಈಗ ಒಂದು ಅರ್ಧ ತಾಸು ಆತು ನಾವು ಬಂದು ರೂಮ್ ಬಿಟ್ಟು ಬಂದು. ಇದೇನು ಬಸ್ಸು ಹೋಗ್ವತ್ತು, ನಾವು ಆಟೋನು ನೋಡಿ.
ನನ್ನ ವಿಧಿಯ ಸಣ್ಣ ತೆರೆಯ ಧಾರಾವಾಹಿ ನಿನ್ನ ನೆನಪು ನಿನ್ನೆ ತನಕ ಎಲ್ಲಿ.
ಸುವರ್ಣ ಸೌಧಕ್ಕೆ ಬಂದು ರೀಚ್ ಆದೇವ್ರಿ. ಅದು ಇವತ್ತು ರವಿವಾರ ಇರೋ ಕಾರಣ Suvarna ಸೌಧ ಚಾಲು ಇಲ್ಲತ್ತ ಪೊಲೀಸ್ ಸರ್ಗಳು ಹೇಳ್ರಿ ನಮ್ಗೆ. ಇಲ್ಲೇ ಹೊರಗೆ ನಿಂತು ಒಂದೆರಡು ಫೋಟೋ ತಕೊಂಡು ಹೋಗ್ರಿ, ದೂರಿಂದ ಬಂದಾರ ಅಣ್ಣಂತ್ಲೆ. ಅದಕ್ಕೆ ಇಲ್ಲಿ ಒಂದೆರಡು ಫೋಟೋ ತಕೊಂಡ ಹೋಗ್ಬೇಕ್ರಿ. ಇನ್ನೊಮ್ಮೆ ಬಂದಾಗ ಅದು ಒಳಗೆ ಹೋಗ್ಬೇಕ್ರಿ ಅಂದಾರ ಅವ್ರ. ಇಲ್ಲಿ ಎಲ್ಲಿ ಏನು ಮಾಡೋಕ್ಕಾಗೋದಿಲ್ಲ ರೀ, ಅಂಥ ಟೈಮ್ನಾಗ ಬಂದೀವು. ನೋಡ್ನೋ ಬರ್ರಿ, ಮುಂದೆ ಏನೇನು ಆಕೈತಿ ಎಲ್ಲ ಅಪ್ಡೇಟ್ ಕೊಡ್ತೀನಿ ಬರ್ರಿ. ಇಲ್ಲಿ ಬಸ್ ಸ್ಟಾಪಿಗೆ ಬಂದು ಇಳ್ದೇವ್ರಿ. ಇನ್ನು ರೈಲ್ವೆ ಸ್ಟೇಷನ್ ಕಟ್ಟ ಹೋಗ್ಬೇಕ್ರಿ. ರೈಲ್ವೆ ಸ್ಟೇಷನ್ಗೆ ಹೋಗೋ ಮಟ್ಟ ಸಿಗ್ತೀನಿ ನಮ್ಗೆ. ಊಟ ಅದು ಮಾಡ್ಕೊಂಡ ಈಗ ರೈಲ್ವೆ ಸ್ಟೇಷನ್ಗೆ ಬಂದೀವ್ರಿ. ಇನ್ನು ರೈಲ್ವೆ ಸ್ಟೇಷನ್ ಹಿಡ್ದ ನಮ್ಮ ರಾಯಬಾಗ್ ಹೋಗ್ಬೇಕ್ರಿ. ರಾಯಬಾಗ್ ಹಿಡ್ದ ನಮ್ಮ Belagavi ಇದ ಎಲ್ಲಿ ನಮ್ಮ ಮುಗುಳ್ ಕೊಡಕ್ಕೆ ಹೋಗ್ಬೇಕ್ರಿ. ಇಲ್ಲಿ ರೈಲ್ವೆ ಸ್ಟೇಷನ್ದಾಗ ಎಲ್ಲ ಇದು ಯಾವ್ದ ಓಪನ್ ರ್ಯಾಲಿಗೆ ಬಂದ ಹುಡುಗರೆಲ್ಲ ಬಾಯ್ಸ್ ಎಲ್ಲ ಮಕ್ಕೊಂದಾರ ನೋಡ್ರಿ ಅಲ್ಲಿ ಇಲ್ಲಿ. ಇನ್ನು ರೈಲ್ವೆ ಸ್ಟೇಷನ್ ಹೊರಗಡೆ ಭಾಳ ಮಂದಿ ಮಕ್ಕೊಂದಾರ್ರಿ. ಅಣ್ಣ ಅಂದ್ರೆ 300 ಮಂದಿನ ಬಿಟ್ಟ 4 ಮಂದಿನ ಹಿಡಿಯತ್ತಾರ. ಮತ್ತು 250 ಮಂದಿನ ಬಿಟ್ಟ 3 ಮಂದಿನ ಹಿಡಿಯತ್ತಾರ. ಅಟ್ ಹಿಡಿದ್ರ ಯಾರು ಆಗ್ಬೇಕ್ರಿ ಆರ್ಮಿ? ಎಷ್ಟೋ ಮಂದಿ ಎಷ್ಟೋ ಸಲ ಎಷ್ಟೋ ಹುಡುಗರು ಕಷ್ಟಪಟ್ಟು ರ್ಯಾಲಿಗೆ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿ ತೂಕ ಇಳಿಸಿ ಎಲ್ಲ ಮಾಡಿರ್ತಾರೆ. ಆದ್ರೆ ಇಲ್ಲಿ 3 ಮಂದಿ 4 ಮಂದಿನ ಹಿಡಿದ್ರೆ ಏನು ಪ್ರಯೋಜನ ಆಗಲ್ಲ. ಇನ್ನೊಂಚೂರು ಜಾಸ್ತಿ ಮಾಡ್ಬೇಕ್ರಿ ಹಿಡಿಯೋರು. ಬರ್ರಿ ಮುಂದೆ ಏನೇನು ಆಕೈತೆ ಎಲ್ಲ ಅಪ್ಡೇಟ್ ಕೊಡ್ತೀನಿ. 2:45 ಟ್ರೈನ್ ಹೋಗೈತ್ರಿ ಫ್ಯಾಮಿಲಿ. ಅಂದ್ರೆ ಮಂದಿ ಫುಲ್ ಅಂತಲೇ ಟ್ರೈನ್ ನಮ್ಗೆ ಜಾಗ ಸಿಗಲಿಲ್ಲ ಅದ್ರಾಗ. ಅದಕ್ಕೆ ಈಗ ನೆಕ್ಸ್ಟ್ ಟ್ರೈನಿಗೆ ಹೋಗೋ ಪ್ಲ್ಯಾನ್ ಐತಿ. ಆಗಿಂತ್ರ ಕೂತ್ ಕೂತ್ ಸಾಕಾಯ್ತಿ. ಟೈಮ್ 3, 3:30 ಆಗೈತಿ. ಈಗ ಬೇರೆ ಟ್ರೈನ್ ಬರಂತಲೇ ಹೋಗೋಣ. ನಿಂದೇನೋ ಹೇಳ. ಟ್ರೈನ್ ಇನ್ನ ಬಂದಿಲ್ಲ ಅಂತಲೇ ನೀವು ಪ್ರಿಪೇರ್ ಆಡತ್ತ ನೋಡ್ರಿ. ಇವ್ ಹುಲಿ
ಗಪ್ಲು.
ಆಡತ್ತ ನೋಡ್ರಿ. ಫ್ರೀ ಫೈರ್ ಆಡತ್ತಾನು. ಟ್ರೈನ್ ಬರಂತಲೇ ಸಿಗ್ತ ನಿಮ್ಗೆ.
A few moments later.
5:15ಕ್ಕಿರೋ train 5:30 ಆದ್ರೂ ಏನೋ ಬರ್ವಾತ್ರಿ. ಈಗೇನ ಬರತ್ತಿರ್ಬೇಕು. ಬಂದ ಬಳಕ ನೋಡ್ಬೇಕಿನ. ಏನ ಅವಂದೇನು?
ನಮಸ್ಕಾರ ರೀ ಸಾವ್ಕಾರ ಮಂದಿ
ಹಾಂ,
ಅಂತ.
ಟ್ರೈನ್ ಸಂಬಂಧ ಎಟ್ ಮಂದಿ ನೋಡ್ರಿ ಇವತ್ತು. ಟ್ರೈನ್ ಬರಂತಲೇ ಹತ್ತೆ ನಿಮ್ಗೆ ರಾಯಬಾಗದಾಗ ಸಿಗ್ತೀನಿ. ಬತ್ರಿ ಟ್ರೈನ್.
ಅದಲ್ಲೋ ಅಲ್ಲೋ,
ಇದ ಟ್ರೈನ್ ಇದನಪ್ಪ.
ಆದ್ರೆ ರಿವರ್ಸ್ ಬಿಡತ್ತಾರ, ಕಣ್ಣಾಗ ಏನಾಗ ಕಾಣುತ್ತಾನ.
ಇಂಜನ್ ತಂದು ಹಾಕ್ತಾರ ಅದಕ್ಕೆ ಮುಂದೆ.
ಆಚೆ ಟ್ರ್ಯಾಕ್ ಐತೆ ಅದ ಮಬ್ಬದೇನ ಆಚೆ ಟ್ರ್ಯಾಕ್ ಐತೆ.
ಮತ್ತೆ ಯಾವ ಟ್ರ್ಯಾಕ್ ನಮ್ದು?
ಈಚೆ ಟ್ರ್ಯಾಕ್ ಒಂದೈತೆ.
ಇದು ಯಾವ್ರದೈತೆ?
ಏ ಅನ್ಎಜುಕೇಟೆಡ್ ಪೀಪಲ್ಸ್.
ಮಬ್ಬಡಿಸ ಮಗನ. ಮತ್ತು ಇದಲ್ಲ ಮೈಸೂರು ಎಕ್ಸ್ಪ್ರೆಸ್.
ಬಸವ ಎಕ್ಸ್ಪ್ರೆಸ್ ಐತೆ ಮೈಸೂರಿಂದ ಅಲ್ಲಿ.
ಅಲ್ಲೇನು ಬರ್ರಿ, ಯಾವ್ದೈತಿ ನೋಡು. ಇದು ಆಲ್ರಿ ಫ್ಯಾಮಿಲಿ ಟ್ರೇನ ನಮ್ದ. ಇನ್ನ ಟ್ರೈನ್ ನೆಕ್ಸ್ಟ್ ಬರ್ತೈತೆ ಅಂತ ಹೇಳ್ಯಾರ ಇಲ್ಲಿ. ನಮ್ಮ ಟಿಕೆಟ್ ನೋಡ್ರ 5:15ಕ್ಕೆ ಐತಿ. ಇಲ್ಲಿ ನೋಡ್ರ 5:30, 5:45ಕ್ಕೆ ಐತಿ. 6ಕ್ಕೆ ಬರ್ತಿರ್ಬೇಕು ಟ್ರೈನ್. ಟಿಕೆಟ್ ಅರೇ 5:15, ಟ್ರೈನ್ ಅರೇ 6, 6:30, 6:40 ಐತಿ. ಯಾವುದೋ ಟಿಕೆಟ ಯಾವುದೋ ಟ್ರೈನ್ ಅನ್ನೋ ಹಂಗೆ ಆತ್ರಪ್ಪ ಇದ. ಕರೆಕ್ಟ್ ತೆಗಿಸಿದ್ವಿ ಕರೆ.
Express is standing on platform number 2.
ಇದು ಮೈಸೂರು Belagavi express ರೀ.
Your kind attention, please.
ಬರ್ರಿ, ನಮ್ಮದು ಎಲ್ಲಿ ಬರ್ತೈತಿ ನೋಡ್ನು.
1.
ಈಗ ಇಲ್ಲಿ ರಾಯ್ಬಾಗ್ ಬಂದು ಹಿಡ್ದೀವ್ರಿ. ನಮ್ಮನ್ನ ಕರ್ಕೊಂಡು ಹೋಗಾಕ ತೇಜ ಬಂದಾನ್ರಿ. ತೇಜ ಅಲ್ಲಿ ಏನದಾನ್ರಿ. ತೇಜಾನ ಕರ್ಕೊಂಡ, ಅವ್ನು ನಮ್ಮನ್ನ ಕರ್ಕೊಂಡ ಹೋಗ್ಕನ್ರಿ. ನಾವು ಊರಿಗೆ ಹೋಗಿ ವಿಡಿಯೋ ಎಂಡ್ ಮಾಡ್ತೀನಿ ಬರ್ರಿ. ನಾವು ಮೂಲಿ ಕಾರ್ ಹೊಡ್ಯಾತ ನೋಡ್ರಿ. ಇವ ಕರ್ಕೊಂಬರಾಕ್ ಬಂದಾನ ನಮ್ಮ ಮನೇಲಿ. ತೇಜಾನ್ ಕಾರ್ ಗಾಡ್ಯಾಗ ಹೊಂಟಿವಿ ಈಗ. ಇಲ್ಲಿ ನಡ್ಗುಂದಿಗಿ ಪಜ್ಜಾನ ಬಿಟ್ಟ ಹೋಗ್ತೀವಣ್ಣ. ನಿಮ್ಮ ಮಬ್ಬ ಅಡಿಸಿ ಮಕ್ಕಳ ನೋಡ್ರಿ.